ಬೇರೆ ತುಂಬುತ್ತಾನೆ. ಅಂದಾಗ ಈ ಭಾವಚಿತ್ರಗಳು ನಮ್ಮ ಮುಖ ಭಾವನೆಗಳ ತಕ್ಕಾಗೆ ದೇವರಾಗಿ ನಿಲ್ತವೆ. ಅಂದಾಗ ಈ ಭಾವಚಿತ್ರ ನಮ್ಮ ದೇವರು, ಇದು ನಮ್ಮ ಭಾಗ್ಯದ ಜ್ಯೋತಿಯನ್ನ, ಭಾಗ್ಯದ ಜ್ಯೋತಿ.
ತಂಗಿ, ಈ ದೇವರು ಬಡತನದ ಬೇಗೆಯಲ್ಲಿ ಬೆಂದಿರುವ ನಮ್ಮ ಬಾಳಿಗೆ ಭಾಗ್ಯದಾತನೇನಮ್ಮ? ಇಲ್ಲ ತಂಗಿ, ಇಲ್ಲ. ಅಂದು ಆ ರುದ್ರೇಗೌಡನ ಕೃತ್ಯಕ್ಕೆ ಸಿಲುಕಿ ನಮ್ಮ ತಂದೆ ತಾಯಿಗಳು ಪ್ರಾಣ ಬೆಂಕಿಯಲ್ಲಿ ಸುಟ್ಟು ಭಸ್ಮವಾದರು. ಇದಲ್ಲದೆ ಇದ್ದ ಆಸ್ತಿಯನ್ನು ತನ್ನ ಕೈವಶ ಮಾಡಿಕೊಂಡು ನಮ್ಮನ್ನು ಬೀದಿ ಬಿಕಾರಿಯನ್ನಾಗಿ ಮಾಡಿದ ವಂಚಕ. ನೋಡಮ್ಮ, ನಾವು ದಿಕ್ಕಿಲ್ಲದ ಅನಾಥರಾಗಿ ಬಡತನದ ಬವಣೆ ಮಧ್ಯೆ ಕಾಲ ಕಳೆಯುವ ನಮ್ಮಂತಹ ನಿರ್ಗತಿಕರ ಪಾಲಿಗಿಲ್ಲಮ್ಮ ಈ ನಿನ್ನ ದೇವರು.
ಹಾಗನ್ಬೇಡಣ್ಣ. ಕಷ್ಟ ಕಾಲದಲ್ಲಿ ದೇವರನ್ನು ನಿಂದಿಸಿ ಸುಖ ಕಾಲದಲ್ಲಿ ದೇವರನ್ನ ಹೊಗಳೋದು ನಿಜವಾದ ಮನುಷ್ಯರಲ್ಲಣ್ಣ. ಬಡತನವೇ ಬರ್ಲಿ, ಸಿರಿತನವೇ ಬರ್ಲಿ, ಅದು ನಮ್ಮ ಪಾಲಿಗೆ ಬಂದ ಪಂಚಾಮೃತವಲ್ಲ ಅಣ್ಣ. ಇಂದು ನಿಮಗೆ ಬಡತನ ಬಂದಿದೆ, ಬರ್ಲಿ, ಆ ಭಗವಂತನ ದಯ ಒಂದು ಇದ್ದಿದ್ದೆ ಆದ್ರೆ ಈ ಬಡತನ ಭೂತವನ್ನ ಮೆಟ್ಟಿ ನಿಲ್ಲಬಹುದು. ಅಣ್ಣ, ನೀನ್ ಯಾವುದಕ್ಕೂ ಯೋಚನೆ ಮಾಡ್ಬೇಡಣ್ಣ, ಯೋಚನೆ ಮಾಡ್ಬೇಡ.
ಹೌದು ತಂಗಿ, ಹೌದು. ನಿನ್ನ ಮಾತುಗಳನ್ನು ಕೇಳಿದರೆ ನನ್ನ ತಾಯಿಯ ನುಡಿಮತ್ತುಗಳು ಇದ್ದ ಹಾಗೆ ಇದೆ. ನೋಡಮ್ಮ, ಪ್ರಾಪ್ತ ವಯಸ್ಸಿನ ಹೊತ್ತಿನಲ್ಲಿ ಹರೆಯದ ನವತರುಣಿಯಾದ ನಿನಗೆ ಮುತ್ತಿನಂತ ವರ ಶೋಧಿಸಿ ಕನ್ಯಾದಾನ ಮಾಡಿದರೆ ಮುಗೀತಮ್ಮ ನನ್ನ ಕೆಲಸ. ಅದು ಅಲ್ಲದೆ ನಮ್ಮ ಹೆತ್ತವರ ಆತ್ಮಕ್ಕೆ ಕೂಡ ಚಿರಶಾಂತಿ ಸಿಗೋದಮ್ಮ.
ಅಣ್ಣ, ಹೆತ್ತವರ ಆತ್ಮಕ್ಕೆ ಚಿರಶಾಂತಿ ಕೊಡುವುದಕ್ಕಾಗಿ ಶ್ರಮ ವಹಿಸಿ ದುಡಿದು ಬಹು ಬೇಗನೆ ನನ್ನ ಕೊರಳಿಗೆ ಮಾಂಗಲ್ಯ ಕಟ್ಟಿಸಿ ಪತಿಯ ಮನೆಗೆ ಸತಿಯಾಗಿ ಬಾಳುವುದಕ್ಕೆ ಕಳಿಸೋದಕ್ಕೆ ಸಿದ್ಧನಾಗಿ ನಿಂತಿರುವೆಯಲ್ಲ, ಯಾಕಣ್ಣ ನಾನು ಎಷ್ಟು ಬೇಗ ನಿನಗೆ ಬೇಸರವಾದೇನಣ್ಣ?
ಇಲ್ಲ ತಂಗಿ, ನೋಡಮ್ಮ, ಇನ್ನೊಮ್ಮೆ ಈ ರೀತಿ ಮಾತನಾಡಬೇಡ. ನೋಡಮ್ಮ, ಬಂಗಾರದ ಗಟ್ಟಿ ಮನೆಯಲ್ಲಿದ್ದರೆ ಅದಕ್ಕೆ ಬೆಲೆ ಇದೆ ನಮ್ಮ. ನೋಡಮ್ಮ, ಅದು ಅಕ್ಕ ಸಾಲಿಗನ ಸುತ್ತಿಗೆ ಏಟಿ ಬಾಗಿ ಒಡವೆಗಳಾದಾಗ ಅದನ್ನು ಪ್ರತಿಯೊಬ್ಬ ಹೆಣ್ಣು ಮಕ್ಕಳು ತಮ್ಮ ಮೈ ಮೇಲೆ ಅಲಂಕರಿಸಿಕೊಂಡಾಗ ಅದಕ್ಕಿದೆ ನೋಡಮ್ಮ ತಕ್ಕ ಬೆಲೆ. ನೋಡಮ್ಮ, ಬಂಗಾರದ ಸೂಜಿಯಿಂದ ಮುತ್ತು ತೆಗೆದುಕೊಳ್ಳಕ್ಕೆ ಆಗುವುದಿಲ್ಲ. ನೋಡಮ್ಮ, ನೀನು ನಮಗೆ ದೇವರ ಕೊಟ್ಟ ತಂಗಿ, ದೇವರ ಕೊಟ್ಟ ತಂಗಿ.
ಅಣ್ಣ, ಈ ನಿನ್ನ ದಿಟ್ಟ ನುಡಿಯನ್ನು ಕೇಳಿ ನನ್ನ ಮನಸ್ಸಿಗೆ ವ್ಯಥೆಯಾಗ್ತಾ ಇದೆ ಅಣ್ಣ. ಅಣ್ಣ, ಈಗಾಗಲೇ ತಮ್ಮನ ಓದಿಗಾಗಿ ನೀನು ಸಾಲಗಾರನಾಗಿರುವೆ. ಇಂಥದ್ರಲ್ಲಿ ನನ್ನ ಮದುವೆನಾ? ನನ್ನ ಮದುವೆಗಾಗಿ ವರದಕ್ಷಿಣೆ ವರೋಪಚಾರಕ್ಕೆ ನೀನು ಹಣವನ್ನ ಎಲ್ಲಿಂದ ತರುವೆ ಅಣ್ಣ?
ನೀನು ದುಡ್ಡು ಸಂಬಳ ಮನೆ ಖರ್ಚಿಗೆ ಸಾಕಾಗ್ತಾ ಇಲ್ಲಲ್ಲ. ಅಂದಾಗ ವರದಕ್ಷಿಣೆ ನನ್ನ ಕೊರಳಿಗೆ ತಾಳಿ ಕಟ್ಟಲು ಅದ್ಯಾವ ದಿಟ್ಟ ಗಂಡು ಮುಂದೆ ಬರ್ತಾನೆ ಈ ಸಮಾಜದಲ್ಲಿ? ಅಣ್ಣ, ನಾನು ಹುಟ್ಟಿದ ಕ್ಷಣ ಹೆಣ್ಣು ಅಂತ ತಿಳಿದಾಗ ನನ್ನನ್ನು ಹೆತ್ತವರು ನನ್ನ ಕತ್ತರಿಸಿಗೆ ಕೊಂದ್ಬಿಟ್ಟಿದ್ರೆ ನಿನ್ನ ಜೀವನ ಪಾವನವಾಗ್ತಾ ಇತ್ತು ಅಣ್ಣ. ನಾನು ಹುಟ್ಟಿ ನನಗೆ ಕಷ್ಟ ಕೊಟ್ಬಿಟ್ಟೆ ಅಣ್ಣ.
ಅಳಬೇಡಮ್ಮ ತಂಗಿ, ಅಳಬೇಡ. ನೀನು ಕಣ್ಣೀರು ಹಾಕಿದಷ್ಟು ಬಡತನ ದಾರಿದ್ರ್ಯ ಹೆಚ್ಚಾಗುತ್ತದೆ. ನೋಡಮ್ಮ ತಂಗಿ, ಬಡತನ ದುಡಿಯುವವನನ್ನು ಕಂಡರೆ ಓಡಿ ಹೋಗುತ್ತದೆ. ಈ ಜಗತ್ತು ಒಂದು ಏಣಿ ಇದ್ದಂತೆ. ಏಣಿ ಹಿಡಿದು ಮೇಲೇರಿದವರು ಶ್ರೀಮಂತರು, ಕೆಳಗಿಳಿದವರು ಬಡವರು. ಅದಕ್ಕಾಗಿ ಬಲ್ಲವರನ್ನು ಮಾತು ಹೇಳಿದಾರಮ್ಮ, ಬಡತನ ಒಂದು ಸಾಗರವಿದ್ದಂತೆ. ಬಡತನವೆಂಬ ಭವಸಾಗರವನ್ನು ಕಷ್ಟದ ಹಡಗಿನಿಂದ ಈಜಿ ದಡ ಸೇರುವುದು ನಮ್ಮ ಕರ್ತವ್ಯ ತಂಗಿ, ಕರ್ತವ್ಯ.
ನೋಡೋಣ, ಈ ಬಡತನದ ಬಗ್ಗೆ ಹಾಳು ಪುರಾಣ ಮಾಡ್ತಾ ನೆನ್ಪಿಟ್ಟಿ. ನೋಡೋಣ, ಇವತ್ತು ದೀಪಾವಳಿ ಹಬ್ಬ, ಬೇಗ ಬೇಗನೆ ನಿನ್ ಕೆಲಸ ಮುಗಿಸು, ನಾವು ಲಕ್ಷ್ಮೀ ಪೂಜೆ ಮಾಡೋಣ.
ತಂಗಿ,
ಯಾಕಣ್ಣ, ಏನಾಯ್ತು? ಯಾಕೆ ಚೇತೆ?
ಲಕ್ಷ್ಮೀ ಪೂಜೆ ನಡೆಯ ಕೂಡದಮ್ಮ, ನಮ್ಮ ಮನೆಯಲ್ಲಿ ನಡೆಯ ಕೂಡದಮ್ಮ.
ಅಣ್ಣ, ಯಾಕಣ್ಣ? ಪ್ರತಿಯೊಬ್ಬರು ತಮ್ಮ ತಮ್ಮ ಮನೆಯಲ್ಲಿ ಹುಮ್ಮಸ್ಸಿನಿಂದ ಹೊಸ ಬಟ್ಟೆಯನ್ನು ತೊಟ್ಕೊಂಡು ಲಕ್ಷ್ಮೀ ಪೂಜೆಯನ್ನು ಮಾಡ್ತಾರೆ. ಪಟಾಕಿಯ ಸದ್ದದಲ್ಲಿ ನಗರ ಕಾಲ ಕಳೀತಾರೆ. ನಾವು ಅದನ್ನೆಲ್ಲ ನೋಡ್ತಾ ಕೂತ್ಕೋಬೇಕಾ? ಅದು ನಮ್ಮ ಅದೃಷ್ಟದಲ್ಲಿ ಇಲ್ಲ ಅಂತ ನಾವು ಸುಮ್ಮನೆ ಇರ್ಬೇಕಾ? ಯಾಕಣ್ಣ, ದೀಪಾವಳಿ ಹಬ್ಬ ಮಾಡಬಾರ್ದು ಅಂತ ಯಾಕೆ ಅಗೌರವದ ಮಾತು ಮಾತಾಡದೆ ಹೇಳಣ್ಣ?
ತಂಗಿ, ಅಗೌರವದ ಮಾತಲ್ಲಮ್ಮ, ಅಗೌರವದ ಮಾತಲ್ಲ. ಇದೇ ದೀಪಾವಳಿಯ ದಿನದಂದು ನೀನು ಹುಟ್ಟಿದ ಸಂತೋಷ ಒಂದು ಕಡೆ ಇದ್ದರೆ ದುಃಖ ಇನ್ನೊಂದು ಕಡೆ. ನೋಡಮ್ಮ, ಇದೇ ದೀಪಾವಳಿಯ ದಿನದಂದು ನೀನು ಹುಟ್ಟಿದ 2 ವರ್ಷಕ್ಕೆ ನನ್ನ ಹೆತ್ತ ತಂದೆ ತಾಯಿಗಳು ಭೀಕರ ದೃಶ್ಯ ಸತ್ತು ಸ್ವರ್ಗ ಸೇರಿದ್ರಮ್ಮ. ಅಂದಾಗ ಲಕ್ಷ್ಮೀ ದೀಪಾವಳಿ ಹಬ್ಬ ಅಂದ್ರೆ ನನಗೆ ಕರಾಳ ಹಬ್ಬ. ನೋಡಮ್ಮ ತಂಗಿ, ಅಂದು ಸತ್ತ ನನ್ನ ತಂದೆ ತಾಯಿಗಳ ಭೀಕರ ದೃಶ್ಯ ನನ್ನ ಕಣ್ಣು ಮುಂದೆ ನಿಂತು ನನ್ನ ನರನಾಡಿಗಳಲ್ಲಿ ಸೇಡಿನ ಕಿಡಿ ಪುಟಿದೇಳುತ್ತಿದೆ ತಂಗಿ, ಪುಟಿದೇಳುತ್ತಿದೆ. ಆದ್ರೆ ನಾನು ಕೊಲೆಗ ನನ್ನ ತಾಯಿ ಸಾಯುವ ಮುನ್ನ ವಚನ ತೆಗೆದುಕೊಂಡು ಪ್ರಾಣ ಬಿಟ್ಟನಮ್ಮ. ಯಾಕೆಂದ್ರೆ ನಾನು ಕೊಲೆಗಾರನಾಗಬಾರ್ದೆಂದು ಹೇಳಿ. ನೋಡಮ್ಮ, ಅಂದಾಗ ದೀಪಾವಳಿ ಹಬ್ಬ ಅಂದ್ರೆ ನಮಗೆ ಕರಾಳ ಹಬ್ಬ, ಲಕ್ಷ್ಮೀ ಪೂಜೆ ಎಂದರೆ ನನಗೆ ತಿರಸ್ಕಾರ ನೋಡಮ್ಮ, ತಿರಸ್ಕಾರ.
ನೋಡಣ್ಣ, ನಡೆದು ಹೋದ ಘಟನೆಯನ್ನ ಮತ್ತೆ ಮತ್ತೆ ನೆನೆಯುತ್ತಾ ಕೂತ್ಕೊಂಡ್ರೆ ಯಾಕಣ್ಣ? ನೋಡಣ್ಣ, ಅವರ ಹಣೆ ಬರದಲ್ಲಿ ವಿಧಿಲಿಖಿತ ಇಷ್ಟೇ ಬರ್ದಿತ್ತು ಅಂತ ಕಾಣಿಸುತ್ತೆ, ಅದು ಹಾಗೆ ಆಯ್ತು. ಅದನ್ನ ದೀಪಾವಳಿ ಹಬ್ಬದ ಮೇಲೆ ಹಾಕಿದ್ರೆ ಹೇಗಣ್ಣ? ನೋಡಣ್ಣ, ಅವರ ಕೊನೆ ಉಸಿರು ಎಳೆಯುವುದಕ್ಕೂ ದೀಪಾವಳಿ ಹಬ್ಬ ನಡೆಯೋದಕ್ಕೂ ಏನನ್ನ ಸಂಬಂಧ? ನೋಡಣ್ಣ, ದೇವರನ್ನ ನಿಂದಿಸಬಾರ್ದು ಅಣ್ಣ, ನಿಂದಿಸಬಾರ್ದು.
ಇರಲಿ ಬಿಡಮ್ಮ, ಅವರ ನಮ್ಮನ್ನು ಹೆತ್ತ ತಾಯಿ ತಂದೆಗಳು ನಮ್ಮನ್ನು ಬಿಟ್ಟು ಅಗಲಿದ್ದಕ್ಕೆ ವ್ಯಥೆ ಆಗ್ತಾ ಇದೆ. ಇರಲಿ ಬಿಡಮ್ಮ, ಈ ನನ್ನ ಹಾಳು ಸಂಸಾರದ ವಿಷಯದಲ್ಲಿ ಇವತ್ತು ನಿನ್ನ ಹುಟ್ಟಿದ ಹಬ್ಬ ಅನ್ನೋದನ್ನು ಮರ್ತೇ ಬಿಟ್ಟಿದ್ದೆ. ಅಲ್ಲಮ್ಮ, ನನ್ನ ಲಕ್ಷ್ಮಣ, ನನ್ನ ತಮ್ಮ ಲಕ್ಷ್ಮಣ ಇನ್ನೂ ಬರಲಿಲ್ಲಮ್ಮ. ನೋಡಮ್ಮ ತಂಗಿ, ಈಗ ತಾನೇ ಇಲ್ಲಿ ನಡೆದ ವಿಷಯವನ್ನು ನಿನ್ನ ಸಣ್ಣಣ್ಣ ಲಕ್ಷ್ಮಣ್ ಮುಂದೆ ಯಾವ ಕಾಲಕ್ಕೂ ಹೇಳಬೇಡ. ಯಾಕೆಂದ್ರೆ ಅವನು ಚೆನ್ನಾಗಿ ಓದಿ ದೊಡ್ಡ ಅಧಿಕಾರಿ ಆಗ್ಬೇಕು.
ಆಯ್ತಣ್ಣ. ಅಣ್ಣ, ನೆನ್ಸು ಅಷ್ಟರಲ್ಲಿ ನಮ್ಮ ಸಣ್ಣಣ್ಣ ಬಂದೇ ಬಿಟ್ಟ ನೋಡಲ್ಲಿ.
ಅಣ್ಣ, ನನಗೆ ಆಶೀರ್ವಾದ ಮಾಡಣ್ಣ.
ಎದ್ದೇಳು ಲಕ್ಷ್ಮಣ, ಇವತ್ತಿನ ಕಲಿಯುಗದಲ್ಲಿ ವಿದ್ಯೆಯನ್ನು ಕಲಿತು ಚೆನ್ನಾಗಿ ದೊಡ್ಡ ಒಬ್ಬ ವಿದ್ಯಾವಂತನಾಗಿ ಕೀರ್ತಿಶಾಲಿಯಾಗಿ ಬಾಳಪ್ಪ.
ಆಗಲಿ ಅಣ್ಣ. ದಿನನಿತ್ಯ ಕೆಳವರ್ಗದ ಜನ ಮೇಲುವರ್ಗದ ಜನರಿಂದ ತುಳಿತಕ್ಕೆ ಒಳಪಡುತ್ತಿದ್ದಾರೆ. ರಾಜಕೀಯ ಪುಂಡ ಪುಡಾರಿಗಳು ಪುಂಡಾಟಿಕೆ ನಡೆಸುತ್ತಿದ್ದಾರೆ. ಪರಕೀಯ ವಿಷಜಂತುಗಳು ನಮ್ಮ ದೇಶಕ್ಕೆ ಹಾಗೂ ಬಡವರಿಗೆ ವಿಷ ಬೆರೆಸುತ್ತಿದ್ದಾರೆ. ಇವರನ್ನೆಲ್ಲ ಒದ್ದು ಓಡಿಸಬೇಕಾದರೆ ಆಕಾರ, ಊಕಾರ, ಮಕಾರ ಮೆಟ್ಟಿ ಓಂಕಾರ ಹೆಸರಿನ ಬದಲಾಗಿ ದುಷ್ಟರ ಸಂಹಾರಕ್ಕಾಗಿ ನಾನು ಪೊಲೀಸ್ ಅಧಿಕಾರಿ ಆಗೇ ಆಗುವೆನನ್ನ. ಇದು ನನ್ನ ಶಪಥ, ಇದು ಸತ್ಯ. ಹಾ ಅಣ್ಣ, ತಂಗಿನೂ ನೀನು ಯಾವುದೋ ವಿಚಾರ ಮಾಡ್ತಿದ್ದೀರಿ, ಅದ್ಯಾವ ವಿಚಾರ ಹೇಳಣ್ಣ.
ಏನಿಲ್ಲಪ್ಪ, ಇವತ್ತು ತಂಗಿಯ ಹುಟ್ಟುಹಬ್ಬ, ನೀನು ಬರುವುದು ತಡವಾಯ್ತೆಂದು ನಿಂದಾರಿನೇ ಕಾಯ್ತಾ ಇದ್ದೆವು.
ಹೌದಣ್ಣ, ನನಗೆ ನೀನೇ ಗೊತ್ತಾಗಿತ್ತು. ಅದಕ್ಕೆ ತಂಗಿಗೆ ಒಂದು ಸೀರೆಯನ್ನು ತಂದಿದ್ದೇನೆ. ತಂಗಿ, ತೆಗೆದುಕೊಳ್ಳಮ್ಮ ಈ ಬಡ ಅಣ್ಣನ ಕಿರು ಕಾಣಿಕೆಯನ್ನು.
ಕೊಡಣ್ಣ, ನೀನ್ ನನಗೇನೇ ಕೊಟ್ರು ಅದು ಬಂಗಾರ ಇದ್ದ ಹಾಗೆ. ಆಯ್ತೇನಣ್ಣ?
ನೋಡಮ್ಮ ತಂಗಿ, ನಿನ್ನ ಹುಟ್ಟು ಹಬ್ಬವನ್ನು ಈ ನನ್ನ ಬಡತನದಲ್ಲಿ ವಿಜೃಂಭಣೆಯಿಂದ ಮಾಡಲಾಗದಿದ್ರು ನಿನಗೆ ಆರತಿ ಮಾಡಿ ನಿನ್ನ ಹುಟ್ಟುಹಬ್ಬವನ್ನು ಆಚರಿಸುತ್ತೇವೆ. ಕುಳಿತುಕೊಳ್ಳಮ್ಮ.
ಆಯ್ತಣ್ಣ.
ಅಣ್ಣ, ತಂಗಿಯ ಹುಟ್ಟುಹಬ್ಬದ ನಿಮಿತ್ತವಾಗಿ ಒಂದು ನಾಲ್ಕು ಹಾಡನ್ನ.
ಆಗಲಿ ತಮ್ಮ.